ಮಾಧ್ಯಮ ಮಿತ್ರರೇ, ಈ ಮೂಲಕ ತಮ್ಮಲ್ಲಿ ತಿಳಿಸುವುದೇನಂತಂದ್ರೆ, ಇವತ್ತಿನ ದಿನ ಕರ್ನಾಟಕ ಭೀಮ್ ಸೇನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳು ಇವತ್ತು ಸೇರ್ಕೊಂಡಿದ್ದೇವೆ. ಸೊ ನಿಮ್ಗೆ ಗೊತ್ತಿರಬೇಕು, ಈ ದಲಿತ ವಿರೋಧಿ ಸರ್ಕಾರ ಬಡವರ ಸರ್ಕಾರ ಅಂತಂತ ಹೇಳಿ ನಮ್ಮ ದಲಿತರ ಅಂದ್ರೆ ಬಡವರ ಬಡವರು ಎಲ್ಲಿದ್ದಾರೋ, ಬಡವರು ಜಮೀನು ಎಲ್ಲಿದೋ ಅದನ್ನ ಕಿತ್ಕೊಳ್ಳುವಂತ ಕೆಲಸ ಮಾಡ್ತಾ ಇದೆ. ಇದನ್ನು ಖಂಡಿಸಿ ನಾವು ಕರ್ನಾಟಕ ಭೀಮ್ ಸೇನೆ ಸಂಘಟನೆ ವತಿಯಿಂದ ರಾಜ್ಯ ವ್ಯಾಪ್ತಿ ಹೋರಾಟಕ್ಕೆ ನಾವು ಕರೆ ಕೊಡ್ತಾ ಇದ್ದೇವೆ. ಅದರಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮೊದಲನೇ ಹೋರಾಟ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಈಗಾಗಲೇ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ವಾರ ಮುಂಚೆ ನಮ್ಮ ಜಿಲ್ಲಾಧ್ಯಕ್ಷ ಬಂದ್ಬಿಟ್ಟು ಗಮನಕ್ಕೆ ತಂದಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನು, ಸ್ಮಶಾನ ಆಗ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಆಗ್ಬೋದು, ಮತ್ತೆ ನಿವೇಶನ ಆಗ್ಬೋದು, ರಸ್ತೆಯಲ್ಲಿ ಓಡಾಡುವಂತಹ ದಾರಿದೀಪ ಅಳವಡಿಕೆ ಆಗ್ಬೋದು, ಸುಮಾರು ಮನವಿಗಳನ್ನು ಕೊಟ್ಟಿದ್ದರು ಕೊಟ್ಟಿದ್ರು ಸಹ ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದಿಸಿಲ್ಲ. ನಾವು ಹೋರಾಟ ಮಾಡ್ತೀವಿ ಅಂತಂದ ಗಮನಕ್ಕೆ ತಂದಿಟ್ಕೆ ನೋಡಿ ಇಲ್ಲಿಲ್ಲ ಅವರಿಗೆ. ಸೊ ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ನಾವು ಹೋರಾಟ ಮಾಡುವಂತಹ ಸ್ಥಳಕ್ಕೆ ಬರಬೇಕು, ಈ ಮನವಿ ತಗೊಂಡ್ಬೇಕು. ಈ ಮನವಿ ತಗೊಂಡು ಎಲ್ಲ ಒಂದ್ ಕಡೆ ಆ ಡಸ್ಟ್ಬಿನ್ಗೆ ಹಾಕಿದ್ರೆ ಅದು ಉಪಯೋಗ ಆಗೋದಿಲ್ಲ. ಮನವಿ ತಗೊಂಡು ಬಡವರಿಗೆ ಸ್ಪಂದಿಸುವಂತಹ ಕೆಲಸ ಮಾಡ್ಬೇಕು. ಎಲ್ಲ ಒಂದ್ ಕಡೆ ಎಲ್ಲಾರು ಹೇಳ್ತಾರೆ, ನಾವು ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ, ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದ ದುರಾಡಳಿತದಿಂದ ನಾವೆಲ್ಲರೂ ಸೇರಿ ನಾವು ನಾವು ಹಿಂದುಳಿದ ವರ್ಗ ಎಲ್ಲರೂ ಸೇರ್ಬಿಟ್ಟು ನಾವು ಕಾಂಗ್ರೆಸ್ ಸರ್ಕಾರ ಅಧಿಕಾರ ತಗೊಂಬಂದ್ರಿ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಮುಂದೆಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಭಾವಚಿತ್ರನ ತೋರಿಸಿ ಹಿಂದೆಗಡೆ ಬಡವರಿಗೆ ಮೋಸ ಮಾಡುವಂತಹ ಕೆಲಸ ಮಾಡ್ತಾ ಇದಾರೆ, ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ ಮಾಡ್ತಾ ಇದಾರೆ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಇದನ್ನ ನಾವು ಬಿಡೋದಿಲ್ಲ. ರಾಜ್ಯ ವ್ಯಾಪ್ತಿ ನಾವು ಇದಕ್ಕೆ ಹೋರಾಟಕ್ಕೆ ನಾವು ಚಾಲನೆ ನೀಡುತ್ತೇವೆ. ಮತ್ತೆ ಅಹಿಂದ ಸಂಘಟನೆಗಳ ಹೋರಾಟದಿಂದ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ರಾಜ್ಯವ್ಯಾಪ್ತಿ ಹೋರಾಟ ಮಾಡಿ ದಲಿತ ವಿರೋಧಿ ಸರ್ಕಾರದ, ಸಿದ್ದರಾಮಯ್ಯ ದಲಿತ ವಿರೋಧಿ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಅವತ್ತಿನ ದಿನ ದೊಡ್ಡ ಸಮಾವೇಶ ಇಟ್ಕೊಂಡಿದ್ದಾರೆ ಬೆಂಗಳೂರಲ್ಲಿ. ಆ ಸಮಾವೇಶದ ಅನುಗುಣವಾಗಿ ಇದು ಮೊದಲನೇ ಹೋರಾಟ. ಯಾವುದೇ ಕಾರಣಕ್ಕೂ ಇದು ನಾವು ನಿಲ್ಲೋದಿಲ್ಲ. ದಲಿತ ವಿರೋಧಿ ಸರ್ಕಾರಕ್ಕೆ ನಾವು ಧಿಕ್ಕಾರ ಕೂಗೇ ಕೂಗ್ತೀವಿ. ಈ ಸರ್ಕಾರನ ನಾವು ಕೆಳಗೆ ಮಾಡುವಂತಹ ಕೆಲಸ ನಾವು ನಾವೇ ಮಾಡೇ ಮಾಡ್ತೀವಿ. ಯಾಕಂದ್ರೆ ಈ ಸರ್ಕಾರ
ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ವಾರದ ಹಿಂದೆನೆ ನಾವು ಇಂಟಿಮೇಷನ್ ಕೊಟ್ಟಿದ್ದೀವಿ. ಪೊಲೀಸ್ ಸ್ಥಳೀಯ ಪೊಲೀಸ್ ಠಾಣೆಗೆ ನಾವು ಪರ್ಮಿಷನ್ ಅಂತ ತಗೊಂಡಿದ್ದೀವಿ, ಅನುಮತಿ ಕೋರಿ ನಾವು ಇದು ಮಾಡಿದ್ದೀವಿ. ಮತ್ತೆ ಡಿ ಸಿ ಸಾಹೇಬ್ರ ಹತ್ರ ಅವರು ಚೇಂಬರಲ್ಲಿ ಕುತ್ಕೊಂಡು ನಾವು ಇಂಥ ದಿನ ಹೋರಾಟ ಮಾಡ್ತಾ ಇದೀವಿ ಸರ್, ಇಂಥ ಹಳ್ಳಿಯಲ್ಲಿ ಸಂಪೂರ್ಣ ಮಶಾಣ ಇಲ್ಲ ಅಂತ ಅನ್ನೋದಕ್ಕೆ ಆಯ್ತು ನೀವು ಮಾಡಿ ಒಂದು ಮನವಿ ಕೊಡಿ ಅಂತ ಹೇಳಿದ್ರು. ಇವತ್ತಿನ ದಿನದಲ್ಲಿ ನಾವು ಮನವಿ ಕೊಟ್ಟು ನಮ್ಮ ಅಳಿಲನ್ನು ಹೇಳ್ಕೊಳ್ಳೋಣ ಅಂತ ಬಂದ್ರೆ ಇವತ್ತಿನ ಕಾಲದಲ್ಲಿ ಇವತ್ತಿನ ದಿನ ಡಿ ಸಿ ಸಾಹೇಬ್ರು ಇಲ್ದಿರೋದು ನಮ್ಗೆ ತುಂಬಾ ಬೇಜಾರು ತರ್ತಾ ಇದೆ, ಬೇಸರ ಆಗ್ತಾ ಇದೆ. ಅದೇ ಅದೇ ರೀತಿ ಇಲ್ಲಿ ಸ್ಥಳೀಯವಾಗಿ ತೂಬಗೆರೆ ಹೋಬ್ಳಿಲಾಗಿರ್ಬೋದು, ಮತ್ತೊಂದು ಹೋಬ್ಳಿಲಾಗಿರ್ಬೋದು, ಮತ್ತೊಂದು ಊರಲ್ಲಾಗಿರ್ಬೋದು, ಎಲ್ಲ ಊರುಗಳಲ್ಲೂ ಸಮಸ್ಯೆಗಳಿದಾವೆ. ಏನು ಸಮಸ್ಯೆ ಅತಿ ಹೆಚ್ಚಾಗಿ ಕಾಣುವಂಥ ಸಮಸ್ಯೆಗಳೇನು ಅಂತಂದ್ರೆ ಮಶಾಣಗಳ ವ್ಯವಸ್ಥೆ ಮತ್ತೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಈಗೇನು ಈ ಸಾಗುವಳಿ ಕೊಡಬೇಕಾಗಿತ್ತು, ಮತ್ತೆ ಶೌಚಾಲಯಗಳ ವ್ಯವಸ್ಥೆ, ಮತ್ತೆ ಬಸ್ ವ್ಯವಸ್ಥೆ, ಚರಂಡಿಗಳ ವ್ಯವಸ್ಥೆ, ಮತ್ತೆ ಯಾವ್ದಾದ್ರು ಹಾಸ್ಪಿಟ್ಲ್ಗಳ ವ್ಯವಸ್ಥೆ. ಈಗಂತೂ ನಾವು ಎರಡ್ ಮೂರು ಹಾಸ್ಪಿಟ್ಲ್ ದೊಡ್ಡಬಳ್ಳಾಪುರ ಹಾಸ್ಪಿಟ್ಲಲ್ಲಿ ಹೋಗಿ ನೋಡಿದೀವಿ, ಸಂಪೂರ್ಣ ಹದಗೆ ಹದಗೆಟ್ಟಿದೆ. ಹಾಸ್ಪಿಟ್ಲಲ್ಲಿ ಈಗೇನು ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಹರಳ್ತಾ ಇದಾವೆ. ಆದ್ರೂ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾವುದೇ ಡಾಕ್ಟರ್ಗಳಾಗಿರ್ಬೋದು ಶಿಸ್ತು ಕ್ರಮ ಇದ್ ಮಾಡ್ತಾ ಇಲ್ಲ, ಶಿಸ್ತಾಗಿ ಅವ್ರ ಕೆಲಸವನ್ನ ಮಾಡ್ತಾ ಇಲ್ಲ. ನಾನು ಈ ಮಾಧ್ಯಮ ಮುಖಾಂತರ ನಾನು ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಕಟ್ಟುವಂತಹ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸಂಬಳನ ತಗೊಂತಾ ಇದ್ದೀರಾ, ದಯವಿಟ್ಟು ನಿಮ್ಮ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಈ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಸಮಸ್ಯೆಗಳು ಬಗೆಹರಿದಿಲ್ಲ ಅಂತಂದ್ರೆ ನಮ್ಮ ಹಳ್ಳಿಯಿಂದ ಹಿಡಿದ್ಬಿಟ್ಟು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತೆ. ವಿಧಾನಸೌಧದವರೆಗೂ ಕಾಲ್ನ ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಳ್ಳಲಾಗುತ್ತೆ. ಮಂಜುನಾಥ, ಕರ್ನಾಟಕ ಭೀಮಸೇನೆ ಜಿಲ್ಲಾಧ್ಯಕ್ಷರು.